ನಾನು ನನ್ನ ಅಪ್ಪ ಅಮ್ಮನಿಗೆ ಹಜ್ ಯಾತ್ರೆ, ಅತ್ತೆನೂ ಇದ್ದರು, ನಾನು ಎಲ್ಲ ಫ್ಯಾಮಿಲಿ, ಅದು final ritual in our come custom ಮಾಡಿಸಿದ್ದೀನಿ ಎಲ್ಲ. ಬಟ್ ಈಗಲೂ ನನಗೆ ಸ್ವಲ್ಪ ಗಿಲ್ಟಿ ಫೀಲ್ ಆಗುತ್ತೆ, ಈಗಲೂ ಇರಬೇಕಿತ್ತು, ನಾನು ಹಾಗೆ ಮಾಡ್ತಿದ್ದೆ, ಹೀಗೆ ಮಾಡ್ತಿದ್ದೆ ಅಂತ. ಬಟ್ I could not. ಇಲ್ಲ, ಈಗ ನಾನು ಏನು ವೃದ್ಧಾಶ್ರಮ, ಈಗ ಎವ್ರಿ ಒಕೇಶನಲ್ಲಿ ಕೊಡ್ತೀನಿ ವೃದ್ಧಾಶ್ರಮ, ಅನಾಥಾಶ್ರಮಗಳಿಗೆ. ಬಟ್ ನಾನು ಅಪ್ಪ ಅಮ್ಮ ನನ್ನ ಜೊತೆ ಇಲ್ವೇ ಇಲ್ಲ ಅಲ್ವಾ? ಕೊ- ಏನು ಕೊಟ್ರು? ಸೊ ಇವತ್ತು ಪ್ರತಿಯೊಂದು ಓಲ್ಡ್ ಏಜ್ ಪೇರೆಂಟ್ಸ್ ನನ್ನ ಮುಂದೆ ಬಂದಾಗ, ಅವರ ಸಮಸ್ಯೆ ಹೇಳಿದಾಗ, ಓ, ನನ್ನ ಅಪ್ಪ ಅಮ್ಮ ಹೀಗಾಗ್ತಿದೆ, ನಾನು ಹೇಗೆ ಮಾಡ್ತಿದ್ದೆ ಅಂತ. ಸೊ ಆಗ ನನಗೆ ಬೆಸ್ಟ್ ಜಸ್ಟಿಸ್ ಕೊಡೋಕ್ಕಾಗ್ತಾ ಇದೆ. ಈಗೆಲ್ಲ ನೀವು ಲಾ ಸ್ಟೂಡೆಂಟ್ಸ್ ಇದ್ದೀರಾ, ನಿಮ್ಮಲ್ಲಿ ಒಂದೇ ಒಂದು, please try to give best justice rather than giving judgment, best good judgment. ಅರ್ಥ ಆಯ್ತಾ? Why I am saying that? There will be a appeal against any judgment passed by you, but no appeal against justice. Justice ಅಂತ ಏನೇ ಅರ್ಥ ಆಯ್ತಲ್ಲ? What is justice? ಒಬ್ಬ ನೊಂದವರಿಗೆ ಫಸ್ಟ್ ಅವ್ರ ಮಾತು ಕೇಳಿ ಅವರಿಗೆ ನಾವು ರಿಲೀಫ್ ಕೊಡ್ತೀವಲ್ವಾ? It's called justice. ನಾವು ಜಜ್ಮೆಂಟ್ ಎಷ್ಟೇ ಬರಿಬೋದು, ಅಪೀಲ್ ಇದೆ, ಏನೇನೋ ಇದೆ, ಅದು ರಿಲ್ ಜಸ್ಟಿಸ್ಗೆ ಆಗಲ್ಲ, ಜಸ್ಟಿಗೆ ಸಮಾನ ಅಲ್ಲ. Because you are all soldier soldiers of judiciary. ನೀವೆಲ್ಲ ಸೈನಿಕರು ನಮ್ಮ ನ್ಯಾಯಾಂಗದ. ಅಡ್ವೊಕೇಟ್ಸ್ ಆಗಲಿ, ಜಡ್ಜಸ್ ಆಗಲಿ, ನಾವು ನೀವೆಲ್ಲ ಸೈನಿಕರಾಗಿ ಬರ್ತೀರಾ ಮುಂದೆ. ನಮ್ಮ ಭದ್ರ ಬುನಾದಿ. ಇವತ್ತು ನೀವು ನೋಡಿಬಿದು ನಮ್ಮಲ್ಲಿ ಏನಿದೆ, ಎಕ್ಸಿಕ್ಯೂಟಿವ್ ಹೇಳಿದೆ, ಶಾಸಕಾಂಗ, ಕಾರ್ಯ ಶಾಸಕಾಂಗ, ಕಾರ್ಯಾಂಗ, ಅದು ಆ, ಏನಿದೆ ಇವತ್ತು ಪೊಲಿಟಿಷಿಯನ್ ಅದ್ದಿದ್ದು ಜನಗಳಿಗೆ ನಂಬಿಕೆಗೆ ಎಲ್ಲೋ ಅಲ್ಪ ಸ್ವಲ್ಪ ಉಳಿದಿದೆ, ಅದು ಓನ್ಲಿ ಜುಡಿಷಿಯರಿ. ಜುಡಿಷಿಯರಿ ಮೇಲೆ ಅಷ್ಟೇ ಇವತ್ತು ಆ ಒಂದು ನಂಬಿಕೆ ಇದೆ. ಇವತ್ತು ಒಬ್ಬ ನೀವು ಅಡ್ವೊಕೇಟು ಆಗಿ, ಇವ ಇಂಡಿಪೆಂಡೆಂಟ್ ಆಗಿ ನೀವು ಕೆಲಸ ಮಾಡ್ತೀರಾ. ಇವನ್ ಅದರಲ್ಲೂ ನಾನು ಹೇಳ್ತೀನಿ, ಸರಿಗೆ ಹೇಳ್ತೀನಿ, ಲೈಬ್ರರಿಯಲ್ಲಿ ಈಗಲೇ ಒಂದು ಜುಡಿಷಿಯಲ್ ಎಕ್ಸಾಮಿನೇಷನ್ ಒಂದು ಹ್ಯಾಂಡ್ ಬುಕ್ ತರಿಸಿ ಇಡಿ ಸರ್. ಮಕ್ಕಳು ಇವತ್ತಿನಿಂದ ಒಂದೊಂದು ಪೇಜ್ ದಿನ ದಿನ ಓದಲಿಕ್ಕೆ ನೀವು ಪ್ರಾರಂಭ ಮಾಡಿ. ನಿಮ್ಮದು ಫೈವ್ ಇಯರ್ಸ್, ತ್ರೀ ಇಯರ್ಸ್ ಆಗುವಾಗ ನೀವು ಫುಲ್ ಪ್ಯಾಕ್ ಆಗಿ ಎಕ್ಸಾಮಿಗೆ ರೆಡಿಯಾಗಿ ಬರ್ತೀರಾ. ದಿನಕ್ಕೆ ಒಂದೊಂದು.